ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಗಸಗಸೆ ಪಾಯಸ ನಾರ್ಮಲಾಗಿ ಹೇಗೆ ಮಾಡೋಕಂತ ತಿಳಿಸ್ಕೊಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ಕೊಂತ ತಿಳ್ಕೊಳ್ಳೋಣ. ಒಂದು ಅರ್ಧ ಲೀಟ್ರ್ ಹಾಲು ಕಾಸ್ಕೊಂಡು ಸೈಡ್ಗೆ ಇಟ್ಕೊಂಡ್ರೆ ಮೊದಲು ಮೊದಲನೇದಾಗಿ.
ಗೋಡಂಬಿ ಇಲ್ಲ ಬ್ರೋ,
ಸೆಕೆಂಡ್ ಒಂದು ಬಂದ್ಬಿಟ್ಟು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಬ್ರೌನ್ ಕಲರ್ ಬರೋವರೆಗೂ.
ಸಾಕಾ? ಲೋ ಫ್ಲೇಮಲ್ಲಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು.
ಜಾಸ್ತಿ ಹುರ್ಕೋಬೇಡಿ, ಅದರೆಲ್ಲ ಬ್ಯಾ ಸೀದೋಗುತ್ತೆ ತುಂಬ. ಉಗುರು ಬೆಚ್ಚಷ್ಟು ಹುರ್ಕೋಬೇಕು, ಜಾಸ್ತಿ ಫ್ರೈ ಮಾಡೋಕೆ ಹೋಗ್ಬೇಡಿ. ಒಂದು ಸ್ಪೂನಷ್ಟು ತುಪ್ಪ,
ಒಂದು ಸ್ಪೂನ್ ತುಪ್ಪ,
ಜೇನುತುಪ್ಪ ಅಲ್ಲ,
ತುಪ್ಪ ಹಾಕೊಂಡು ಅದನ್ನು ಫ್ರೈ ಮಾಡಿರೋದು.
ನ್ಯಾಚುರಲ್ ಜೇನು ತುಪ್ಪ, ಹಸುವಿನ ತುಪ್ಪ.
ದ್ರಾಕ್ಷಿ ಗೋಡಂಬಿ ಹಾಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡಿ.
ಜೇನುತುಪ್ಪ ಎಷ್ಟು ಹಾಕ್ಬೇಕು? ಹಾಕಿ, ಸ್ವಲ್ಪ ಹಾಕಿ.
ಗೋಡಂಬಿ ಮಾತ್ರ ಹಾಕ್ತಿದ್ದೀನಿ.
ದ್ರಾಕ್ಷಿ ಎಲ್ಲ ಗೋಡಂಬಿ ಮಾತ್ರ ಹಾಕ್ತಿದ್ದೀನಿ.
ಈಗ ಹಾಲು ಹಾಕಿ,
ಎಷ್ಟು ಹಾಕೋಣ?
ಕಾಫಿ ಉಳಿಸ್ಕೊಂಡು ಹಾಕಿ.
ಒಂದು ಅರ್ಧ ಲೀಟ್ರಲ್ಲಿ
ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಹಾಲು,
ಸಾಕಲ್ವ?
ಹ್ಞೂ, ಕಾಫಿ ಉಳಿಸ್ಕೊಳ್ಳಿ, ನೀವು ಹಾಕಿ.
ಸ್ವಲ್ಪ ನೀರು ಬೇಕಂದ್ರೆ ನೀರು ಹಾಕ್ಕೊಳ್ಳಿ.
ಒಂದು ಅರ್ಧ ಲೀಟ್ರಲ್ಲಿ ಒಂದು
ಹ್ಞೂ,
ಆಲ್ರೆಡಿ ಮೊದಲೇ ಬಿಸಿ ಮಾಡಿ ಇಟ್ಕೊಂಡಿದ್ದೇವೆ ಹಾಲು.
ತ್ರೀ ಹಂಡ್ರೆಡ್ ಎಮ್ ಎಲ್
ಇವಾಗ ಮತ್ತೆ ಬಿಸಿ ಆಗ್ಬೇಕು.
ಈಗ ಬಾತ್ ಮಾಡಿ
ಈಗ ಉಗುರು ಬೆಚ್ಚಷ್ಟೇ ಬಿಸಿ ಆಗ್ಬೇಕು.
ಹಾಂ,
ಸಕ್ಕರೆ ಒಂದು ನಾನ್ನೂರು ಗ್ರಾಮ್. ಸ್ವೀಟು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಬೇಡಿ, ಬೇಕಂದ್ರೆ ಹಾಕೋಬೋದು. ಜಾಸ್ತಿ ಇದ್ದರೆ ಮತ್ತೆ ಸ್ವೀಟ್ ಆಗುತ್ತೆ.
ಬೇಕಾದ್ರೆ ಹಾಕೊಳ್ಳಿ.
ಚೆನ್ನಾಗಿ ಕುದಿಬೇಕು.
ಸ್ವಲ್ಪ
ಸ್ವಲ್ಪ ಗಸಗಸೆ ನಿಮ್ಗೆ ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದ್ರೆ ಬೇಡ.
ಹಾಕಿಲ್ಲ.
ಹಾಕಲ್ಲ
ನಾನು ಸ್ವಲ್ಪ ಹಾಕಿದ್ದೀನಿ.
ಕೈಲ
ಕುದೀತಾ ಇದೆ. ಈಗ ಶಾವಿಗೆ ಹಾಕ್ಕೊಳ್ಳೋಣ.
ಹುರ್ಕೊಂಡಿರೋ ಶಾವಿಗೆ
ತಿರುಗಿಸ್ತಾನೆ ಇರ್ರಿ, ತಿರುಗಿಸ್ಕೊಂತ ಹಾಕ್ರಿ. ಮೀಡಿಯಮ್ ಫ್ಲೋವಲ್ಲಿ ಇಟ್ಕೊಂಡು ತಿರುಗಿಸ್ಕೊಂತ ಹಾಕ್ರಿ.
ಮಿಕ್ಸ್.
ಜಾಸ್ತಿ ಹೊತ್ತು ಬೇಯಿಸಬೇಡಿ, ಡ್ರೈ ಆಗೋಗುತ್ತೆ. ಒಂದು ಮೂರರಿಂದ ನಾಲ್ಕೈದು ನಿಮಿಷ, ಐದು ನಿಮಿಷನೂ ಬೇಡ, ಮೂರು ನಾಲ್ಕು ನಿಮಿಷ ಬೇಯಿಸ್ಕೊಳ್ಳಿ ಇಷ್ಟರೊಳಗೆ. ಇಲ್ಲ ಡ್ರೈ ಆದರೆ ಫುಲ್ಲು ಡ್ರೈ ಆಗೋಗುತ್ತೆ. ನೀವು ಒಂದು ಸರಿ ಮನೆಯಲ್ಲೇ ನೋಡಿ ಟ್ರೈ ಮಾಡಿ. ನಿಮ್ಗೆ ಕುಕ್ಕಿಂಗ್ ಯಾರ್ಯಾರು ಬರುತ್ತೆ ನೋಡ್ಕೊಂಡು ಮಾಡ್ಬೋದು, ಬರದೇ ಇದ್ರೂ ಮಾಡ್ಬೋದು. ಸೊ ಮನೆ ತುಂಬ ಈಸಿ ಆಗುತ್ತೆ ಅಡುಗೆ ಮಾಡೋಕ್ಕೆ ಬರ್ದಿಲ್ದವ್ರಿಗೆ. ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಸೊ ಹೊಸ ಚಾನಲ್ಲು, ನಿಮ್ಮ ಪ್ರೋತ್ಸಾಹ ಬೇಕು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಕಮೆಂಟ್ಸ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಅದು ಬಿಸಿ ಮಾಡ್ದಂಗೆಲ್ಲ ಡ್ರೈ ಆಗೋದು ಜಾಸ್ತಿ.
ಓಕೆ, ಟಾಟಾ, ಗುಡ್ ನೈಟ್, ಎಲ್ರಿಗೂ ಒಳ್ಳೆಯದಾಗಲಿ, ಶುಭರಾತ್ರಿ,
ಸ್ವಲ್ಪ ಗಟ್ಟಿ ಗಟ್ಟಿ ಇದೆ.
ಧನ್ಯವಾದಗಳು.